ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೆಗಳನ್ನ ಬೆಳಗ್ಸೋ, ನಮ್ಮ ಫೋನ್ಗಳನ್ನ ಚಾರ್ಜ್ ಮಾಡೋ ಆ ಒಂದು ಅದೃಶ್ಯ ಶಕ್ತಿ ವಿದ್ಯುತ್ ಹೇಗೆ ಕೆಲಸ ಮಾಡುತ್ತೆ ಅಂತ ಎಂದಾದರೂ ಅನ್ಸಿದ್ಯಾ? ಅದ ಹಿಂದಿನ ಸೀಕ್ರೆಟ್ ಏನು? ಬನ್ನಿ, ಇವತ್ತು ಆ ರಹಸ್ಯವನ್ನ ಭೇದಿಸೋಣ. ಈ ವಿವರಣೆಯಲ್ಲಿ ವಿದ್ಯುತ್ ಹರಿವಿನ ಎರಡು ಅತಿ ಮುಖ್ಯ ಪರಿಕಲ್ಪನೆಗಳಾದ ವಿದ್ಯುತ್ ಪ್ರವಾಹ ಮತ್ತು ವಿಭವಾಂತರದ ಬಗ್ಗೆ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಸರಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸರಳ ಪ್ರಶ್ನೆಯಿಂದನೇ ಶುರು ಮಾಡೋಣ. ಒಂದು ಪೈಪ್ನಲ್ಲಿ ನೀರು ಹೇಗೆ ಹರಿಯುತ್ತೋ ಹಾಗೆ ಒಂದು ವೈರ್ನಲ್ಲಿ ವಿದ್ಯುತ್ ಹೇಗೆ ಹರಿಬೋದು? ಈ ಪ್ರಶ್ನೆಗೆ ಉತ್ತರ ಸಿಕ್ಕರೆ ಇವತ್ತಿನ ಕಾನ್ಸೆಪ್ಟ್ ಪೂರ್ತಿ ಕ್ಲಿಯರ್ ಆದ ಹಾಗೆ. ಇಲ್ನೋಡಿ, ನೀರ್ ಹರಿಬೇಕಂದ್ರೆ ಒಂದು ಕಡೆ ಹೆಚ್ಚು ಒತ್ತಡ, ಇನ್ನೊಂದು ಕಡೆ ಕಡಿಮೆ ಒತ್ತಡ ಇರಲೇಬೇಕು ಅಲ್ವಾ? ಒಂದು ಪ್ರೆಷರ್ ಡಿಫರೆನ್ಸ್ ಬೇಕೇ ಬೇಕು. ವಿದ್ಯುತ್ ಕೂಡ ಆಲ್ಮೋಸ್ಟ್ ಇದೇ ಥರ. ಅದು ಹರಿಯಕ್ಕೆ ವಿಭವ ಅಂತರ ಅನ್ನೋ ಒಂದು ರೀತಿಯ ಎಲೆಕ್ಟ್ರಿಕ್ ಪ್ರೆಷರ್ ಬೇಕು. ಈ ನೀರಿನ ಹೋಲಿಕೆಯನ್ನ ನೆನಪಲ್ಲಿಟ್ಕೊಳ್ಳಿ, ಮುಂದೆ ಇದೇ ನಮಗೆ ಎಲ್ಲವನ್ನೂ ಅರ್ಥ ಮಾಡಿಸುತ್ತೆ. ಹಾಗಾದ್ರೆ ವಿದ್ಯುತ್ ನಿಜವಾಗ್ಲೂ ಹೇಗೆ ಹರಿಯುತ್ತೆ? ಬನ್ನಿ, ಆ ನೀರಿನ ಉದಾಹರಣೆಯನ್ನೇ ಇಟ್ಕೊಂಡು ಇನ್ನಷ್ಟು ಡೀಪ್ ಆಗಿ ನೋಡೋಣ. ಸರಿ, ಈ ಹರಿವನ್ನು ಅಳತೆ ಮಾಡೋದು ಹೇಗೆ? ಅದಕ್ಕೆ ಇರೋದು ವಿದ್ಯುತ್ ಪ್ರವಾಹ, ಅಂದ್ರೆ ಎಲೆಕ್ಟ್ರಿಕ್ ಕರೆಂಟ್. ಸರಳವಾಗಿ ಹೇಳೋದಾದ್ರೆ ಇದು ಹರಿವಿನ ಒಂದು ಅಳತೆ ಅಷ್ಟೇ. ಅಂದ್ರೆ ಒಂದು ಸೆಕೆಂಡಿಗೆ ಎಷ್ಟು ವಿದ್ಯುತ್ ಮುಂದೆ ಹೋಗ್ತಿದೆ ಅಂತ ಲೆಕ್ಕ ಹಾಕೋದು. ಇದನ್ನ ಹೀಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ವಿದ್ಯುತ್ ಅಂದ್ರೆ ಹರಿತಿರುವ ಅತಿ ಸಣ್ಣ ಕಣಗಳು. ಈ ಕಣಗಳನ್ನೇ ವಿದ್ಯುದಾವೇಶ ಅಥವಾ ಚಾರ್ಜ್ ಅಂತ ಕರೆಯೋದು. ಹಾಗಾಗಿ ವಿದ್ಯುತ್ ಪ್ರವಾಹ ಅಂದ್ರೆ ಐ ಅಂದ್ರೆ ಒಂದು ನಿರ್ದಿಷ್ಟ ಟೈಮ್ ಟಿಯಲ್ಲಿ ಎಷ್ಟು ಚಾರ್ಜ್ ಕ್ಯೂ ಒಂದು ಪಾಯಿಂಟ್ ದಾಟಿ ಹೋಗುತ್ತೆ ಅನ್ನೋ ಲೆಕ್ಕ. ತುಂಬಾ ಸಿಂಪಲ್ ಅಲ್ವಾ? ಇದಕ್ಕೊಂದು ಫಾರ್ಮುಲಾ ಕೂಡ ಇದೆ ನೋಡಿ, I is equal to Q by T. ಇಲ್ಲಿ ಐ ಅಂದ್ರೆ ಕರೆಂಟ್, ಕ್ಯೂ ಅಂದ್ರೆ ಒಟ್ಟು ಚಾರ್ಜ್ ಮತ್ತು ಟಿ ಅಂದ್ರೆ ಟೈಮ್. ಅಂದ್ರೆ ಎಷ್ಟು ಚಾರ್ಜ್ ಎಷ್ಟು ಟೈಮಲ್ಲಿ ಹೋಯ್ತು ಅಂತ ಲೆಕ್ಕ ಹಾಕಿದ್ರೆ ನಮ್ಗೆ ಕರೆಂಟ್ ಸಿಕ್ಬಿಡುತ್ತೆ. ಸರಿ, ಈ ಕರೆಂಟನ್ನ ಅಳೆಯೋಕ್ಕೆ ಒಂದು ಯೂನಿಟ್ ಬೇಕಲ್ವಾ? ಅದೇ ಆಂಪಿಯರ್, ಎ ಅಂತ ಬರಿತೀವಿ. ಒಂದು ಆಂಪಿಯರ್ ಅಂದ್ರೆ ಏನು? ಸಿಂಪಲ್, ಒಂದು ಸೆಕೆಂಡಲ್ಲಿ ಒಂದು ಕೂಲಂ ಚಾರ್ಜ್ ಪಾಸ್ ಆದ್ರೆ ಅದನ್ನೇ ಒಂದು ಆಂಪಿಯರ್ ಅಂತ ಕರೆಯೋದು. ಸೊ ಆಂಪಿಯರ್ ಅಂದ್ರೆ ಹರಿವಿನ ಸ್ಪೀಡ್ ಅಂತ ನೆನ್ಪಿಟ್ಕೊಳ್ಳಿ. ಓಕೆ, ಹರಿವು ಅಂದ್ರೆ ಕರೆಂಟ್ ಬಗ್ಗೆ ಗೊತ್ತಾಯ್ತು. ಆದ್ರೆ ಈ ಹರಿವು ಶುರುವಾಗೋಕೆ ಒಂದು ಪುಷ್ ಬೇಕಲ್ವಾ, ಒಂದು ಒತ್ತಡ. ಅದೇ ನಮ್ಮ ಮುಂದಿನ ಟಾಪಿಕ್, ವಿಭವಾಂತರ. ಇದೇ ಆ ಎಲೆಕ್ಟ್ರಿಕ್ ಪುಷ್. ವಿಭವಾಂತರ ಅಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್, ವಿ ಅಂತಾನೂ ಕರಿತೀವಿ. ಅಂದ್ರೆ ಏನು ಗೊತ್ತಾ? ಆ ಚಾರ್ಜ್ ಪಾರ್ಟಿಕಲ್ಸ್ ಇದೆಯಲ್ಲ ಕ್ಯೂ, ಅದನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಳ್ಳೋಕೆ ಎಷ್ಟು ಕೆಲ್ಸ ಅಂದ್ರೆ ಡಬ್ಲ್ಯೂ ಬೇಕಾಗತ್ತೆ ಅನ್ನೋದು. ಈ ಪುಷ್ ಕೊಡೋದು ಯಾರು? ಬೇರೆ ಯಾರೂ ಅಲ್ಲ, ನಮ್ಮ ಬ್ಯಾಟರಿ ಅಥವಾ ಸೆಲ್. ಇದಕ್ಕೂ ಒಂದು ಫಾರ್ಮುಲಾ ಇದೆ, V is equal to W by Q. ಇಲ್ಲಿ ವಿ ಅಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್, ಡಬ್ಲ್ಯೂ ಅಂದ್ರೆ ವರ್ಕ್ ಡನ್ ಅಂದ್ರೆ ಖರ್ಚಾದ ಶಕ್ತಿ ಮತ್ತು ಕ್ಯೂ ಅಂದ್ರೆ ಚಾರ್ಜ್. ಸರಳವಾಗಿ ಹೇಳೋದಾದ್ರೆ ಒಂದೊಂದು ಚಾರ್ಜ್ ಅನ್ನು ತಳ್ಳೋಕೆ ಎಷ್ಟು ಎನರ್ಜಿ ಬೇಕಾಯ್ತು ಅನ್ನೋದೇ ವಿಭವಾಂತರ.
ಈ ಪುಷ್ ಅನ್ನ ಅಳೆಯೋ ಯೂನಿಟ್ ಯಾವುದು? ಅದೇ ವೋಲ್ಟ್. ವಿ ಅಂತ ಬರಿತೀವಿ. ಅಲೆಸ್ಸಾಂಡ್ರೋ ವೋಲ್ಟಾ ಅನ್ನೋ ಸೈಂಟಿಸ್ಟ್ ನೆನಪಿಗಾಗಿ ಈ ಹೆಸರು. ಒಂದು ವೋಲ್ಟ್ ಅಂದ್ರೆ ಏನು? ಒಂದು ಕೂಲಂ ಚಾರ್ಜನ್ನ ಮೂವ್ ಮಾಡೋಕೆ ಒಂದು ಜೂಲಷ್ಟು ಎನರ್ಜಿ ಬೇಕಾದ್ರೆ ಅದನ್ನೇ ಒಂದು ವೋಲ್ಟ್ ಅಂತೀವಿ. ಸರಿ, ಈ ಎಲೆಕ್ಟ್ರಿಕ್ ಪ್ರೆಷರ್ ಅಂದ್ರೆ ವೋಲ್ಟೇಜ್ ಅನ್ನ ಮೆಷರ್ ಮಾಡಕ್ಕೆ ವೋಲ್ಟ್ ಮೀಟರ್ ಅಂತ ಒಂದು ಡಿವೈಸ್ ಇದೆ. ಇದನ್ನ ಸರ್ಕ್ಯೂಟಲ್ಲಿ ಯಾವಾಗ್ಲೂ ಪ್ಯಾರಲೆಲ್ ಆಗಿ, ಅಂದ್ರೆ ಸಮಾಂತರವಾಗಿ ಕನೆಕ್ಟ್ ಮಾಡ್ತಾರೆ. ಓಕೆ, ಥಿಯರಿ ಎಲ್ಲ ಕೇಳಿ ಆಯ್ತು. ಈಗ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ನೋಡೋಣ. ಈ ಫಾರ್ಮುಲಾಗಳನ್ನ ಬಳಸಿ ಕೆಲವು ಸಿಂಪಲ್ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಹನ್ನೆರಡು ವೋಲ್ಟ್ ಪೊಟೆನ್ಷಿಯಲ್ ಡಿಫರೆನ್ಸ್ ಇರೋ ಎರಡು ಪಾಯಿಂಟ್ಗಳ ಮಧ್ಯೆ ಎರಡು ಕೂಲಂ ಚಾರ್ಜನ್ನು ಮೂವ್ ಮಾಡೋಕೆ ಎಷ್ಟು ಕೆಲಸ ಮಾಡಬೇಕು? ನೋಡಿ, ನಮಗೆ ಕೊಟ್ಟಿರೋದೇನು? V is equal to twelve volt, Q is equal to two coulomb. ನಮಗೆ ಗೊತ್ತಿರೋ formula W is equal to V into Q. So twelve into two ಎಷ್ಟು? Twenty four. ಉತ್ತರ ಟ್ವೆಂಟಿ ಫೋರ್ ಜೂಲ್. ಸಿಂಪಲ್ ಅಲ್ವಾ? ಸರಿ, ಈಗ ಎರಡನೇ ಪ್ರಾಬ್ಲಮ್. ಒಂದು ಸರ್ಕ್ಯೂಟಲ್ಲಿ ಪಾಯಿಂಟ್ ಟೂ ಆಂಪಿಯರ್ ಕರೆಂಟ್ ಐದು ನಿಮಿಷ ಪಾಸ್ ಆದ್ರೆ ಅಲ್ಲಿಗೆ ಒಟ್ಟು ಎಷ್ಟು ಚಾರ್ಜ್ ಹರಿದೋಗಿದೆ? ಇಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ, ಗಮನಿಸಿ. ಟೈಮನ್ನ ನಿಮಿಷದಲ್ಲಿ ಕೊಟ್ಟಿದ್ದಾರೆ, ನಾವದನ್ನ ಸೆಕೆಂಡ್ಸ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಸೊ ಐದು ನಿಮಿಷ ಅಂದ್ರೆ ಐದು ಇಂಟು ಅರವತ್ತು ಅಂದ್ರೆ ಮುನ್ನೂರು ಸೆಕೆಂಡ್ಸ್. ಈಗ ನಮ್ಮ formula Q is equal to I X T hockey. Zero point two into three hundred, ಉತ್ತರ ಸಿಕ್ಸ್ಟಿ ಕೂಲಂಬ್. ಅಷ್ಟೇ. ಓಕೆ, ಕೊನೆ ಪ್ರಾಬ್ಲಮ್. ಎರಡ್ನೂರು ಜೂಲ್ ಕೆಲಸ ಮಾಡಿ ಐವತ್ತು ಕೂಲಂ ಚಾರ್ಜನ್ನ ಮೂವ್ ಮಾಡಿದ್ರೆ ಆ ಎರಡು ಪಾಯಿಂಟ್ಗಳ ಮಧ್ಯ ಇರೋ ಪೊಟೆನ್ಷಿಯಲ್ ಡಿಫರೆನ್ಸ್ ಅಂದ್ರೆ ವೋಲ್ಟೇಜ್ ಎಷ್ಟು? ಇದು ತುಂಬಾ ಸ್ಟ್ರೇಟ್ ಫಾರ್ವರ್ಡ್. ನಮ್ಗೆ ಗೊತ್ತಿರೋ formula V is equal to W by Q. ಇಲ್ಲಿ ಡಬ್ಲ್ಯೂ ಅಂದ್ರೆ ಎರಡ್ನೂರು ಜೂಲ್, ಕ್ಯೂ ಅಂದ್ರೆ ಐವತ್ತು ಕೂಲಂ. ಸೊ ಎರಡ್ನೂರು ಭಾಗಿಸು ಐವತ್ತು, ಉತ್ತರ ನಾಲ್ಕು ವೋಲ್ಟ್. ನೋಡಿ, ಎಷ್ಟು ಈಸಿ! ಸರಿ, ಇವತ್ತು ಕಲ್ತಿದ್ದೆಲ್ಲವನ್ನ ಒಂದೇ ನಿಮಿಷದಲ್ಲಿ ಸಾರಾಂಶ ನೋಡೋಣ ಬನ್ನಿ. ಸೊ ನಾವು ಕಲ್ತ ಮುಖ್ಯ ಪಾಠ ಏನು? ತುಂಬಾ ಸಿಂಪಲ್. ವಿದ್ಯುತ್ ಪ್ರವಾಹ ಅಂದ್ರೆ ಆಂಪಿಯರ್ಸ್, ಅದು ಚಾರ್ಜ್ ಹರಿಯುವ ಫ್ಲೋ. ವಿಭವಾಂತರ ಅಂದ್ರೆ ವೋಲ್ಟ್ಸ್, ಅದು ಆ ಫ್ಲೋಗೆ ಕಾರಣವಾಗುವ ಪುಷ್. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಪುಷ್ ಇದ್ರೇನೆ ಫ್ಲೋ ಇರೋದು, ಅಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್ ಇದ್ರೇನೆ ಕರೆಂಟ್ ಹರಿಯೋದು, ಅಷ್ಟೇ. ಹೋಗೋ ಮುನ್ನ ಒಂದೇ ಒಂದು ಪ್ರಶ್ನೆ. ನಾವಿವತ್ತು ಕಲಿತಿದ್ದು ತುಂಬಾ ಸಿಂಪಲ್ ಕಾನ್ಸೆಪ್ಟ್ಸ್ ಅಲ್ವಾ? ಒಂದು ಪುಷ್, ಇನ್ನೊಂದು ಫ್ಲೋ. ಆದ್ರೆ ಈ ಸರಳ ನಿಯಮಗಳೇ ಸೇರ್ಕೊಂಡು ನಮ್ಮ ಇಡೀ ಜಗತ್ತನ್ನೇ ಹೇಗೆ ಬೆಳಗಿಸುತ್ತಿವೆ? ಯೋಚನೆ ಮಾಡಿ ನೋಡಿ.